ಎಲ್ಲರಿಗೂ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು ಇವತ್ತು ಈ ಬೆಳಗಿನ ಸಮಯ ಬಿಜಾಪುರದೊಳಗೆ ಸಿಪಿಐ ಸಾಹೇಬರಾದಂತಹ ಶ್ರೀಯುತ ಜ್ಯೋತಿರ್ಲಿಂಗವನ್ನು ಕಟ್ಟಿಸೋರ ಜೊತೆಗೆ ಸಮಯ ಕಳೀತಿರೋದು ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ ನಿನ್ನೆ ಅವರ ಊರು ಪಕ್ಕದಲ್ಲಿನೇ ದಡವಲಗ ಗ್ರಾಮದೊಳಗೆ ಕಾರ್ಯಕ್ರಮ ಇತ್ತು ಬಂದಿದ್ದೆ ಇವತ್ತು ಬೆಳಿಗ್ಗೆ ಸಾಹೇಬರ ಕಾರ್ಯಕ್ರಮ ಅಲ್ಲಿ ದಡವಲಗ ರೀತಿ ಈ ಮಧ್ಯದಲ್ಲಿ ಬಿಜಾಪುರದಲ್ಲಿ ಸಮಾಗಮ ಆಗಿದೆ ಅವರು ಒಂದು ಹಾಡು ಬಹಳ ಚಂದ ಹಾಡ್ತಾರೆ ಅದನ್ನ ಕೇಳ್ಬೇಕು ಅನ್ನೋ ಅಪೇಕ್ಷೆ ಆಗಿದೆ ನನಗೆ ಎಷ್ಟು ಪರಿ ಬರದಾನೋಪುರ ಅಂತ ಒಂದು ಹಾಡು ಮೇಲಿನ ಮೇಲೆ ನಾನು ವಿಡಿಯೋಗಳಲ್ಲಿ ಅಲ್ಲಿ ಕೇಳಿದ್ದೇನೆ ಸ್ವತಃ ಸಮಕ್ಷಮ ಅವ್ರ ಬಾಯಿಂದ ಕೇಳ್ಬೇಕು ಅನ್ನೋ ಅಪೇಕ್ಷೆ ಆಗಿದೆ ಅದಕ್ಕೆ ದಯವಿಟ್ಟು ಸಾಹೇಬ ಅದನ್ನ ಹಾಡ್ಬೇಕು ಅಂತ ಹೇಳಿ ವಿನಂತಿ ಮಾಡ್ಬೋದು ಆ ಶರಣ ಶರಣಾರ್ಥಿ ಗುರುಗಳ ನಿಮ್ಮಂತವ್ರ ಮುಂದೆ ನೀವೆಲ್ಲ ಸುಮಾರಾಗಿ ತೊಂಬತ್ತರ ದಶಕದಲ್ಲಿ ಎಂಬತ್ತರ ದಶಕದಲ್ಲಿ ಕೆರೆಗೆ ಹಾರ ನುಚ್ಚಿನ ಮಲ್ಲಯ್ಯ ತಿಪ್ಪ ಅಂತಕ್ಕಂಥದ್ದು ಇಡೀ ಕರ್ನಾಟಕವನ್ನೇ ರಸಗೌತಣ ಉಣಿಸ್ದವ್ರು ನೀವಲ್ಲ ಅಲ್ಲೇ ಕನ್ನಡದಲ್ಲಿ ಹ್ಯಾಂಗದ ಕನ್ನ ಕಸ್ತೂರಿ ಕನ್ನಡ ಹ್ಯಾಂಗದ ಅಂತಕ್ಕಂಥದ್ದು ತಮ್ಮ ಮಾತಿನ ಅಮೃತವಾಣಿಯಿಂದ ನಾ ಜನಮನಸವನ್ನ ಮನಸ್ಸವನ್ನು ಗೆದ್ದವ್ರು ನೀವು ನಿಮ್ಮ ಮುಂದೆ ನಾ ಹಾಡೋದು ನನಗೆ ನನ್ನ ಸೌಭಾಗ್ಯ ಆಗುತ್ತೆ ಯಾಕಂದ್ರೆ ಆ ಆ ಭಾಗ್ಯ ಸಿಗಲ್ಲ ಈಗ ತಾವು ಹಿರಿಯರು ತಮ್ಮ ಅಪೇಕ್ಷೆಯಂತೆ ನಾನು ಹಾಡ್ತೀನಿ ಯಾಕಂದ್ರೆ ಅದು ಹಾಡ ಹಿಂಗದಲ್ಲ ನೌಕರಿ ಕೊಡಿಸಿದ ಹಾಡಬೇಕು ನೌಕರಿ ಕೊಡಿಸಿದ ಬಹಳ ಚಂದ ಎಷ್ಟು ಪರಿಯ ಬರುದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಎಷ್ಟು ಪರಿಯ ಬರುದಾನೋ ಬ್ರಹ್ಮ ಬಿಟ್ಟಿಲ್ಲ ಕರ್ಮ ಕರುಮ ಸತ್ಯ ನುಡಿಯುವುದು ಪಾಂಡವರ ನಿಯಮ ಪಗಡಿ ಹಾಡಿ ರಾಜ ಸುತಾನ ಧರ್ಮ ಬಲಿಷ್ಠರಿದ್ದಾರ ಅರ್ಜುನ ಭೀಮಾ ಪಾಂಡವರಿಗೆ ಬಿಡಲಿಲ್ಲ ವನವಾಸ ಕರ್ಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಕೌರವ್ರಿಗೆ ದ್ರೌಪದಿ ಸೋತಾಣ ಧರ್ಮ ದ್ರೌಪದಿ ಕೇಳುತ್ತಾಳೆ ಇದರ ನಿಯಮ ಕೌರವ್ರಿಗೆ ದ್ರೌಪದಿ ಸೋತಾನ ಧರ್ಮ ದ್ರೌಪದಿ ಕೇಳುತ್ತಾಳೆ ಇದರ ನಿಯಮ ಉತ್ತರ ಕೊಡಲಿಲ್ಲ ದ್ರೋಣ ಕರ್ಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ದಾನ ಮಾಡುವುದು ಕರ್ಣನ ನಿಯಮ ತಾಯಿಗೆ ವಚನ ಕೊಟ್ಟ ನವಮ್ಮ ಅದಲಿಸಿ ಬಿಟ್ಟಿದ್ದ ಅಣ್ಣ ತಮ್ಮರನ ಕುರುಕ್ಷೇತ್ರದಲ್ಲಿ ಕೊಂದಿತು ಕರ್ಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಜನಕ ರಾಜನ ಮಗಳು ಸಿತಮ್ಮ ರಾವಣ ಕದ್ದ ವೈದಾನ ಬಮ್ಮ ಏನು ಮಾಡಿದನೋ ಪುಂಡರಾಮ ಸೀತಾಗ ಬಿಡಲಿಲ್ಲವನುಮಸ ಕರ್ಮ ಎಷ್ಟು ಪರಿಯ ಮರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಅಯೋಧ್ಯೆ ದರಸ ಹರಿಚಂದ್ರ ನಮ ಹೆಂಡರು ಮಕ್ಕಳು ಮಾರಿಕೊಂಡನ ಕೀಳನ ಹಾಳಾಗಿ ದುಡದ ನಮ್ಮ ಸುಡುಗನ ಕೈಲಿಕ್ಕ ಹಚ್ಚದ ಕರ್ಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಸೃಷ್ಟಿ ಕರ್ತನು ಬ್ರಹ್ಮ ನಮ್ಮ ಬ್ರಹ್ಮದ ಗರ್ವ ಬಂದಿತ್ತವಮ್ಮ ತನ್ನ ರುಂಡತ ಅಮ್ಮ ಬ್ರಹ್ಮಂಗೆ ಬಿಟ್ಟಿಲ್ಲ ಪೂರ್ವದ ಕರ್ಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಹಂತವ್ರ ಪಾಡ ಹೀಗ ಈ ತಮ್ಮ ನಾವು ನೀವು ಮಾಡಲಿಲ್ಲ ಯಾವ್ಯಾವ ನಿಯಮ ಹಂತವ್ರ ಪಾಡ ಹೀಗ ನಾವು ನೀವು ಮಾಡಲಿಲ್ಲ ಯಾವ್ಯಾವ ನಿಯಮ ನಮ್ಮಂತವ್ರ ಪಾಡೆ ನಮ್ಮ ನಮ್ಮಂತವ್ರ ಗತಿಯೇ ನಮ್ಮ ನಮ್ಗೆ ಹೆಂಗ ಬಿಡತ್ತದ ಪೂರ್ವದ ಕರ್ಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಇದು ತೊಂಬತ್ತೇಳು ತೊಂಬತ್ತೆಂಟರಾಗಿದೆ ಪೂಜ್ಯ ಅಪ್ಪಾಜಿ ಅವ್ರ ಮುಂದೆ ಹಾಡಿದ್ದ ಸಿದ್ದೇಶ್ವರಪ್ಪ ಅವ್ರ ಮುಂದೆ ಹ್ಮ್ ಎದ್ದಾರಿ ತಗೊಂಡು ಬಹಳ ಖುಷಿ ಪಟ್ಟಿದ್ದಾರೆ ಅವಾಗಿನ ನೋಡೋದು ಪರಿಚಯ ಅಪ್ಪ ಅವ್ರ ಪ್ರದೇಶದ ಎರಡು ಹಾಡು ಆಡಿಸಿ ಮಾಡ್ಕೊಂಡ್ಬಿಟ್ರಮ್ಮ ತಮ್ಮ ನಾಡೋದು ನಮ್ಮ ಸೌಭಾಗ್ಯ ಬಹಳ ಆನಂದ